ನಾವು 10 ಕಿಲೋಮೀಟರ್ಸ್ ಲೈಟಿಂಗ್ಗೆ, ಲೈಟ್ಸು, ಪೋಲ್ಸ್ಗೆ ಪ್ರಾವಿಷನ್ ಮಾಡ್ಕೊತಾ ಇದ್ದೀವಿ. Complete KGF town limits. First ಅಲ್ಲಿ ನಮ್ಮದು ಮೇಯ್ನ್ ಇದು ಬರುತ್ತಲ್ಲ, ಎಂಟ್ರೆನ್ಸ್ ಬರುತ್ತಲ್ಲ, ವಿಶ್ವೇಶ್ವರಯ್ಯ ಇದು ಬಂತಲ್ಲ ಅಲ್ಲಿ ಬೆಮೆಲ್ ಆಲದ ಮರಕ್ಕಿಂತ ಫಸ್ಟ್ ಸ್ಟೇಜ್ ಅಲ್ಲಿಂದ ತಗೊಂಡು ಎಲ್ಲೆಲ್ಲಿ ಮೀಡಿಯನ್ ಬರುತ್ತೆ ಆ ಮೀಡಿಯನಲ್ಲಿ ಪೋಲ್ಸು ವಿತ್ ಲೈಟ್ಸ್ಗೆ ಪ್ರಾವಿಷನ್ ಮಾಡ್ತಾ ಇದ್ದೀವಿ. ಸೊ 485 ಪೋಲ್ಸ್ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಲೈಟಿಂಗ್ ಕೂಡ ನಾವು ಲೈಟಿಂಗ್ ಈ ಸತಿ ನಾವು ಕೆಜಿಎಫ್ ಅಲ್ಲಿ 10 ಕಿಲೋಮೀಟರ್ಸ್ ಲೈಟಿಂಗ್ ತಗೊತಾ ಇದ್ದೀವಿ. ಸಂಜೆ ಆದಮೇಲೆ ಯಾವುದೇ ನೂಲು ಕೂಡ ನಮ್ಮ ಕೆಜಿಎಫ್ ಟೌನ್ನ ರೌಂಡ್ಸ್ ಮಾಡಿದ್ರೆ ನ್ಯಾಚುರಲ್ ಆಗಿ ಲೈಟ್ಸ್ ಇರೋ ಥರ ಒಂದು ಪ್ರಾವಿಷನ್ ಮಾಡಿದ್ದೀವಿ. ಅದು ಕೂಡ ಆಲ್ಮೋಸ್ಟ್ 2.2 crores 65 lakhs ಆಗುತ್ತೆ. ಸೊ ಇಂಥದ್ದು ಒಂದು ಪ್ರಪೋಸಲ್ನ ಕ್ಲಿಯರ್ ಮಾಡಿಕೊಂಡು ಕಂಪ್ಲೀಟ್ ರೋಡ್ನ ನಾವು ರೌಂಡ್ ಮಾಡ್ಕೊಂಡು ಬಂದಿದ್ದೀವಿ ಬೆಳಿಗ್ಗೆಯಿಂದನೂ ಕೂಡ. ಪೈಲಟ್ಸ್ ಹತ್ರ ಮತ್ತು Ambedkar school, school of mines ಮತ್ತು ಬೆಮೆಲ್ಲು, ಆಲದ ಮರ ಕಂಪ್ಲೀಟ್ ಈ ಸ್ಟ್ರೆಚ್ಚಿಂದ ಈ ಡಬಲ್ ರೋಡ್ ನಂದು ಎಲ್ಲಿ ಎಂಡ್ ಆಗುತ್ತೆ, ಸಲ್ದಾನ ಸರ್ಕಲ್ಲು, ಅದಾದಮೇಲೆ ಆಂಡರ್ಸನ್ ಪೇಟು, ಅದಾದಮೇಲೆ ಟಿಲ್ ರಾಜೇಶ್ ಕ್ಯಾಂಪ್ವರೆಗೂ ಹೋಗ್ತೀವ. ರಾಜೇಶ್ ಕ್ಯಾಂಪ್ವರೆಗೂ ಆಲ್ಮೋಸ್ಟ್ 10 ಕಿಲೋಮೀಟರ್ಸ್ ರಾಮರ ದೇವಸ್ಥಾನನೂ ಬಿಟ್ಟು ಇನ್ನೊಂಚೂರು ಮುಂದೆ ಹೋಗ್ತಾ ಇದ್ದೀವಿ. 10 ಕಿಲೋಮೀಟರ್ಸ್ನ ಕವರ್ ಮಾಡ್ತಾ ಇದ್ದೀವಿ. ಈ ಸ್ಟ್ರೆಚ್ಚಲ್ಲಿ 2 crores 65 lakhs ಅಮೌಂಟಲ್ಲಿ 485 ಪೋಲ್ಸ್ ಬರುತ್ತೆ. ಕಂಪ್ಲೀಟ್ ಲೈಟಿಂಗ್ ಫೆಸಿಲಿಟೀಸ್ ಕೊಡ್ತೀವಿ. ಸೊ ಒಂದು 2-3 ಮಂತ್ಸಲ್ಲಿ ಈ ಕೆಲಸ ಕಂಪ್ಲೀಟ್ ಮಾಡಬೇಕು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಇದು ಒಂದು ಕನ್ಸರ್ನ್ ಏನಂದರೆ, ಯಾವಾಗಲೂ ಸಂಜೆ ಆದಮೇಲೆ ಕೆಜಿಎಫ್ ಅಲ್ಲಿ ಕತ್ಲು ಇರಬಾರ್ದು, ಒಂದು ಲೈಟಿಂಗ್ ಇರಬೇಕು. ಬೆಳಗ್ಗೆ ಡೈಲಿ ಟ್ರಾವೆಲರ್ಸ್ಗೂ ಅನುಕೂಲ ಆಗಬೇಕು, ಲೇಟ್ ಅವರ್ಸಲ್ಲಿ ಬರುವಂಥ ಡೈಲಿ ಟ್ರಾವೆಲರ್ಸ್ಗೆ ಅನುಕೂಲ ಆಗಬೇಕು. ಟೌನ್ ಎಂಟರ್ ಆಗ್ತಾನೆ ಒಂದು ಲುಕ್ ಇರಬೇಕು, ಬ್ಯೂಟಿಫಿಕೇಷನ್ ಇರಬೇಕು, ಸೇಫ್ಟಿ ಮೆಜರ್ಸ್ ಇರಬೇಕು ಪಬ್ಲಿಕ್ಗೆ ಅನ್ನುವಂಥ ಕನ್ಸರ್ನಿಂದ, ಪಬ್ಲಿಕ್ಗೆ ಸೇಫ್ಟಿ ಮೆಜರ್ಸ್ ಇರಬೇಕು ಅನ್ನುವಂಥ ಕನ್ಸರ್ನಿಂದ ಲೈಟಿಂಗ್ಗೆ ಜಾಸ್ತಿ ಕನ್ಸರ್ನ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಯಾವ್ಯಾವ ಸ್ಟ್ರೆಚ್ಚಲ್ಲಿ ಕೈ ಬಿಟ್ಟಿರ್ತೀವಿ ಅವು ತಗೋತೀವಿ. ಫಸ್ಟ್ ಫೇಸಲ್ಲಿ ಅಂದರೆ ಫಸ್ಟ್ ಸ್ಟೇಜಲ್ಲಿ ನಾವು 10 ಕಿಲೋಮೀಟರ್ಸ್ನ ಕವರ್ ಮಾಡ್ತಾ ಇದ್ದೀವಿ ವಿತ್ ಪೋಲ್ಸ್ ಮತ್ತು ಲೈಟಿಂಗ್. ಇಲ್ಲಿಂದ ಮತ್ತೆ ನನಗೆ ಸೆಕೆಂಡ್ ಫೇಸಲ್ಲಿ CM ಕೊಟ್ಟಿರೋ ಸ್ಪೆಷಲ್ ಗ್ರ್ಯಾಂಟಲ್ಲಿ ಇಲ್ಲಿಂದ ಅಶೋಕ ರೋಡ್ವರೆಗೂ ಮತ್ತೆ ನಾನು ರೀಸರ್ಫೇಸ್ಗೆ ಈ ರಸ್ತೆ ತೊಗೊಂಡಿದ್ದೀನಿ. ಯಾವ ಸ್ಟ್ರೆಚ್ ನೂಕ್ ಆ್ಯಂಡ್ ಕಾರ್ನರ್ಸ್ ಬಿಟ್ಟಿದ್ದೀವಿ ನಾನು ಎಲ್ಲೆಲ್ಲಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಲದ ಮರದಿಂದ ಟುವರ್ಡ್ಸ್ ಪೈಲಟ್ಸ್, ಆಲದ ಮರದಿಂದ ಟುವರ್ಡ್ಸ್ ಇಲ್ಲಿ ಸ್ಕೂಲ್ ಆಫ್ ಮೈನ್ಸ್, ಮತ್ತು ಯಾವ್ಯಾವ ಕಾರ್ನರಿಂದ ನಮ್ಮ ಟೌನ್ಗೆ ನಾವು ಎಂಟರ್ ಆಗ್ತೀವಿ ಆ ಎಲ್ಲೆಲ್ಲಿ ಬಿಟ್ಟಿದ್ದೀನಿ, ಲಾಸ್ಟ್ ಕೆಲಸ ಮಾಡುವಾಗ ಎಲ್ಲೆಲ್ಲಿ ಬಿಟ್ಟಿದ್ದೀನಿ ಆ ಎಲ್ಲ ಸ್ಟ್ರೆಚಸ್ ಕವರ್ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಲೈಟಿಂಗ್ ಪ್ರಾವಿಷನ್ ಮಾಡಿದ್ರೇ ಪಬ್ಲಿಕ್ಗೆ ಸೇಫ್ಟಿ ಮೆಜರ್ಸ್ ಇರುತ್ತೆ. ಎನಿ ಟೈಮ್ ಟ್ರಾವೆಲಿಂಗ್ಗೆ ಆ ಸೇಫ್ಟಿ ಮೆಜರ್ಸು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಕೊಡೋದಕ್ಕೋಸ್ಕರ ಇದೆಲ್ಲ ಇನಿಷಿಯೇಟಿವ್ಸು. ನಾಳೆ ನಿಮಗೆ 2 ಡೇಸ್ ಆದಮೇಲೆ ಏನು ಕಾರಣಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದೀವಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ರಿಪಬ್ಲಿಕ್ ಡೇ ದಿನ ಹೇಳ್ತೀನಿ. CM program ಇದೆ ಇಡೀ ಸ್ಟೇಟಲ್ಲಿ. ಇಂದಿರಾ ಕ್ಯಾಂಟೀನ್ನ ಯಾವತ್ತು ಇನಾಗ್ರೇಟ್ ಮಾಡ್ತಾರೆ, ನಮ್ಮ ಕೆಜಿಎಫ್ ಅಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಆ ದಿನಾನೇ ಇನಾಗ್ರೇಟ್ ಆಗುತ್ತೆ. ಆದರೆ ಕೆಲಸ ಪ್ರೋಗ್ರೆಸ್ ಅಲ್ಲಿದೆ, ನೋಡೋಣ ಈಗ.
Yes, we are struggling very deep the road, madam.
What is the problem? What is your problem?
From here to Reach my our house
ಏನಕ್ಕೆ
circle widen ಮಾಡ್ಬೇಕು ಸ್ವಲ್ಪ.
Ganga section.
ಅದೇ ಅದಕ್ಕೆ ಆ ಪೋಲ್ ತೆಗಿಸೇ ತೆಗಿಸ್ತೀನಿ ನಾನು.
ಈ ಕಡೆ ಪೊಲೀಸ್ ಅವರು ತೊಂದರೆ ಮಾಡ್ತಾರೆ ನೀವು ಬಂದ್ರೆ.
ಅದಕ್ಕೆ ಆ ಪೋಲ್ ತೆಗಿಸಿ ನಾವು ನಿಮ್ಗೆ ಯಾವ ಸ್ಟ್ರೆಚ್ ಇಲ್ಲ. ಒಂದ್ಸತಿ ನೀವು ಆಫೀಸಿಗೆ ಬರಬೇಕಲ್ಲ, this is the first time.
ಇಲ್ಲ, ನಮ್ಮ Counsellor ನಾವು ಸುಮಾರು ಸತಿ ಹೇಳಿದ್ವಿ, ನಮ್ಮ ತಮ್ಮ ಹೇಳಿದ್ವಿ, ಏನು ಆಕ್ಷನ್ ತಗೊಂಡಿಲ್ಲ ಮೇಡಮ್.
ಹೇಳಿ ನಗರೋತ್ಥಾನ ಮಾಡ್ತೀವಿ, give some time, ಮಾಡ್ತೀವಿ.
Thank you, thank you. Yes madam.
So ಒಂದು 15 ಡೇಸ್ 20 ಡೇಸಲ್ಲಿ ನಿಮ್ಮ ಕೌನ್ಸಿಲರ್ ಆ ಪ್ರಪೋಸಲ್ ಇಟ್ಟಿದ್ದಾರೆ ರೋಡ್ಸ್ದೆಲ್ಲ. ನಾವೇ ಬಂದು ಇಂಡಿವಿಜುವಲ್ ಆಗಿ ಇನ್ಸ್ಪೆಕ್ಷನ್ ಮಾಡಿ ಆ ರೋಡ್ಸ್ನ ನಾನು ನೋಡ್ತೀನಿ, ಮಾಡ್ತೇನೆ. ಇಂದಿರಾ ಕ್ಯಾಂಟೀನು ಎಲ್ಲ ಜಾಗದಲ್ಲಿ ಆಗೋ ಥರ ನಮಗೂ ಕೂಡ ಅವಕಾಶ ಆಯಿತು. ಇಂದಿರಾ ಕ್ಯಾಂಟೀನು ಎರಡು ಕೇಳಿದ್ವಿ, ನಮಗೆ ಒಂದು ಕೊಟ್ಟಿದ್ದಾರೆ. ಸೊ ಇದೇ ರೈಟ್ ಪ್ಲೇಸ್ ಅಂತ ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ನಗರಸಭೆ ಸದಸ್ಯರ ಜೊತೆ ಮತ್ತು ಅಫಿಷಿಯಲ್ಸ್ ಜೊತೆ, ಎಕ್ಸ್ಪರ್ಟ್ ಜೊತೆ ಡಿಸ್ಕಸ್ ಮಾಡಿದಾಗ ಹಾಸ್ಪಿಟ್ಲ್ಗೆ ಮತ್ತು ನಗರಸಭೆಗೆ ಎಲ್ಲ ಫ್ಲೋಟಿಂಗ್ ಪಾಪ್ಯುಲೇಷನ್ ಈ ಜಾಗದಲ್ಲಿ ಜಾಸ್ತಿ ಇದೆ ಅಂತ ಹೇಳಿದ್ದಕ್ಕೆ ಈ ಪ್ಲೇಸ್ನ ನಾವು ಈ ಕಾರ್ನರ್ನ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಈ ಜಾಗದಲ್ಲಿ ಎವ್ರಿ ಡೇ 5 ರುಪೀಸ್ಗೆ ಬ್ರೇಕ್ಫಾಸ್ಟ್ ಸಿಗುತ್ತೆ, more than 500 plates. 10 ರುಪೀಸ್ಗೆ ಲಂಚ್ ಸಿಗುತ್ತೆ, ನೈಟಲ್ಲೂ ಡಿನ್ನರ್ 10 ರುಪೀಸ್ಗೆ ಸಿಗುತ್ತೆ. ಆ ಕಾನ್ಸೆಪ್ಟಲ್ಲಿ ಬಡವ್ರಿಗೆ, ತುಂಬ ವೀಕರ್ ಸೆಕ್ಷನ್ಗೆ, ಕಾರ್ಮಿಕರಿಗೆ ಏನಿದೆ ಮೆನು ಚಾರ್ಟ್, ಇಲ್ಲಿನ ಅಟ್ಮಾಸ್ಫಿಯರ್ಗೆ ಏನು ಮೆನು ಚಾರ್ಟ್ ಇರುತ್ತೆ ಅಂಥದ್ದೇ ಮಾಡ್ತಾರೆ, ವೆಜಿಟೇರಿಯನ್ ಇರುತ್ತೆ.
ರಾಗಿ ಮಾಲ್ಟ್
ಸೊ ಅದನ್ನು ಎಲ್ಲ ಜಾಗದಲ್ಲೂ ಏನು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಇಂದಿರಾ ಕ್ಯಾಂಟೀನ್ನ ಮಾಡಬೇಕು ಅಂತ ನಮ್ಮ ಸರ್ಕಾರ ಕನಸು ಕಂಡಿತ್ತು. ಅಂತ ಒಂದು ಇಂದಿರಾ ಕ್ಯಾಂಟೀನ್ನ ಬೆಂಗಳೂರಲ್ಲಿದೆ, KGFಗೆ ತನ್ನಿ ಅಂತ ಭಾಳ ಜನ ನನಗೆ ಡೈಲಿ ಟ್ರಾವೆಲರ್ಸು ಇಲ್ಲಿರೋವಂಥವ್ರು ಭಾಳ ಜನ ಅಭಿಮಾನದಿಂದ ಹೇಳಿದರು ನನಗೆ. ಆ 5 ವರ್ಷಗಳಲ್ಲಿ ಮಾಡೋಕ್ಕಾಗಿರಲಿಲ್ಲ. ಈಗ ನನಗೆ ಭಾಳ ಖುಷಿ ಇದೆ. ಇನ್ನೇನು ನನಗೆ 15-20 ಡೇಸಲ್ಲಿ ಇದ್ರದ್ದು ಒಂದು ಕಂಪ್ಲೀಟ್ ಸ್ಟ್ರಕ್ಚರ್ ಆಗುತ್ತೆ. 15 ಡೇಸಲ್ಲಿ ಕಂಪ್ಲೀಟ್ ಸ್ಟ್ರಕ್ಚರ್ ಆಗುತ್ತೆ. ಸೊ ಆಲ್ಮೋಸ್ಟ್ ಇದು ಪ್ರಾಜೆಕ್ಟ್ ಕಾಸ್ಟು 1 ಕ್ರೋರ್ ಇದೆ. ಖುಷಿ ಇದೆ, ಹೆಮ್ಮೆ ಇದೆ ನನಗೆ, ಫಸ್ಟ್ ಪ್ರಾಜೆಕ್ಟ್ ಇಂದಿರಾ ಕ್ಯಾಂಟೀನ್ನ ತಂದಿದ್ದೀವಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಫೇಸಲ್ಲಿ ಇದಕ್ಕೆ ತಂದು ಮಾಡ್ಬೋದು. ಇಂದಿರಾ ಕ್ಯಾಂಟೀನ್ ಇನ್ನೂ ತುಂಬ ಚೆನ್ನಾಗಿ ಅದರ ಸರ್ವೀಸಸ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಯಾರು ಬೆಳಗ್ಗೆ ಎದ್ದರೆ ಕೆಲಸ ಮಾಡೋಕ್ಕೆ ಬರ್ತಾರೆ, ಪೌರ ಕಾರ್ಮಿಕರು ಬೆಳಗ್ಗೆ ಎದ್ದು ಕೆಲಸ ಮಾಡೋಕ್ಕೆ ಬರ್ತಾರೆ, ಹಾಸ್ಪಿಟ್ಲಲ್ಲಿ ಎಂಪ್ಲಾಯೀಸ್ ಕೆಲಸ ಮಾಡೋಕ್ಕೆ ಬರ್ತಾರೆ, ಮನೇಲಿ ಊಟ ತಿಂಡಿ ಅದ್ರ ಬಗ್ಗೆ ಕಾಳಜಿ ವಹಿಸದೆ ಟೈಮ್ ಸೆನ್ಸಿಂದ ಕೆಲಸ ಮಾಡೋಕ್ಕೆ ಬರುವಂಥ ಎಲ್ಲರಿಗೂ ಕೂಡ ಇಂದಿರಾ ಕ್ಯಾಂಟೀನು ಒಳ್ಳೆ ರೀತಿಯಲ್ಲಿ ರೀಸನಬಲ್ ಕಾಸ್ಟಲ್ಲಿ ಅವರಿಗೆ ಸಹಾಯ ಮಾಡುತ್ತೆ, ಆರೋಗ್ಯಕರವಾಗಿರುವಂಥ ಊಟನೇ ತಯಾರು ಮಾಡುತ್ತೆ ಅನ್ನುವಂಥ ನಂಬಿಕೆಯಿಂದ ನಾನು ಖುಷಿಯಿಂದ ಹೇಳ್ತಾ ಇದ್ದೀನಿ. ಇದು ನಮ್ಮ KGFಗೆ ಅವಶ್ಯಕತೆ ಇತ್ತು, ಬಂದಿದೆ. ಇದು ನನ್ನ ಜನರ ಕನಸಾಗಿತ್ತು, ಒಂದು ಇಂದಿರಾ ಕ್ಯಾಂಟೀನ್ ಮೇಡಮ್ ಇಲ್ಲಿ ತರಬೇಕು ತರಬೇಕು ಅಂತ ನಿರೀಕ್ಷೆಯಲ್ಲಿದ್ದರು, ಅದು ತಂದಿದ್ದೀವಿ ಅನ್ನುವಂಥ ಖುಷಿ ಇದೆ. ಬೋರ್ಡ್ ಹಾಕಿ ಆದಷ್ಟು ಬೇಗ ಕೆಲಸ ತಗೊಂಡು ಬನ್ನಿ. ಎಲ್ಲ ಕಡೆ ಒಂದೇ ಮಾಡೆಲಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು ಮಾಡೆಲ್ ಇದೆ, ಅದೇ ಮಾಡೆಲಲ್ಲೇ ಇಂದಿರಾ ಕ್ಯಾಂಟೀನ್ ಆಗುತ್ತೆ. ಇಲ್ಲೇನು KGF ಅಲ್ಲಿ ಏನು ಡಿಫ್ರೆಂಟಾಗಿ ಆಗಲ್ಲ. ಅದು ಇಂದಿರಾ ಗಾಂಧಿ ಅವ್ರ ಫೇಸ್ ಒಂದು ಕಡೆ ಇರುತ್ತೆ, ಇನ್ನೊಂದು ಕಡೆ ಅದು ಗ್ಲಾಸ್ ಕ್ಯಾಬಿನ್ ಥರ ಯಾವ ಥರ ಇರುತ್ತೆ, ಆಚೆ ಒಳಗಡೆ ಎರಡು ಕಡೆ ತಿನ್ನೋ ಥರ. Every day 500, more than 1500 to 2000 ಆಚೆ ಕಡೆ ಓಡಾಡುವಂಥ ಜನಗಳಿಗೆ ಇದು ಊಟದ ಸರ್ವಿಸನ್ನು ಮಾಡುವಂಥ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀವಿ. More than 1500 to 2000 per ambulance ಇನಾಗ್ರೇಷನ್ಗೆ date ಕೊಡ್ತಾ ಇದ್ದಾರೆ. ಜಾನ್ವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಹೆಲ್ತ್ ಮಿನಿಸ್ಟರ್ದು ಪ್ರೋಗ್ರಾಮ್ ಇದೆ ಕೆಜಿಎಫ್ಗೆ.
ಲೈಟ್ಸ್ದು ಟೋಟಲ್ ಅಂದಾಜು ವೆಚ್ಚ 2 ಕೋಟಿ 65 ಲಕ್ಷ. ಟೋಟಲಿ 10 ಕಿಲೋಮೀಟರ್ ಕವರ್ ಮಾಡ್ತಿರೋವಂಥದ್ದು. ಸ್ಕೂಲ್ ಆಫ್ ಮೈನ್ಸ್ ಕಡೆಯಿಂದ ಒಂದು ಸ್ಟ್ರೆಚ್ಚು, ಆಲದ ಮರದಿಂದ ಇನ್ನೊಂದು ಸ್ಟ್ರೆಚ್ಚು, ಟೋಟಲಿ ಎರಡು ಸೈಡು ನಾವು ಎಲ್ಲೆಲ್ಲಿ ಮೀಡಿಯನ್ ಲೈಟ್ಸ್ ಪ್ರಾವಿಷನ್ ಮಾಡೋಕ್ಕಾಗುತ್ತೋ ಮೀಡಿಯನ್ ಲೈಟ್ಸು, ಎಲ್ಲೆಲ್ಲಿ ಮೀಡಿಯನ್ ಲೈಟ್ಸ್ ಪ್ರಾವಿಷನ್ ಮಾಡೋಕ್ಕೆ ಆಗೋಲ್ಲೋ ಆ ಥರದ್ರಲ್ಲಿ ರೋಡ್ ಆ ಕಡೆ ಈ ಕಡೆ ಪ್ರಾವಿಷನ್ ಮಾಡೋವಂಥದ್ದು, ಸಿಂಗಲ್ ಬ್ರಾಕೆಟ್ ರೋಡ್ಸು. ಲ್ಯಾಂಡ್ಫಿಲ್ ಸೈಟಲ್ಲಿ ಕಾಂಪೋಸ್ಟ್ ಪ್ಲ್ಯಾಂಟು, ಅದಕ್ಕೆ ಹಾಗೆ ಅದೇ ರೀತಿಯಲ್ಲಿ ಲೀಚೆಟ್ ಟ್ಯಾಂಕು, ಅದೇ ರೀತಿ ವೇಸ್ಟ್ ಸೆಗ್ರಿಗೇಷನ್ ಮಾಡೋಕ್ಕೆ ಟ್ರಾಮಲ್ ಮಿಷನ್ನು ಆಲ್ರೆಡಿ ವರ್ಕ್ ಶುರುವಾಗಿದೆ. ಇನ್ನೊಂದು 20-25 ಡೇಸಲ್ಲಿ ಏನಿದೆ ಅದು ಆ ಸ್ಟ್ರಕ್ಚರ್ ಬರುತ್ತೆ. ಟ್ರಾಮಲ್ ಮಿಷನ್ನು ನಮಗೆ ಬರುತ್ತೆ. ಬಂದಾಗ ನಮ್ಮಲ್ಲಿ ವೇಸ್ಟ್ ಸೆಗ್ರಿಗೇಷನ್ ಮಾಡುವಂಥದ್ದು, ವೇಸ್ಟ್ ಸಪ್ರೇಟ್ ಮಾಡುವಂಥ ಕೆಪಾಸಿಟಿ ಹೆಚ್ಚಾಗುತ್ತೆ. ಈಗ ಆಲ್ರೆಡಿ ಇರುವಂಥ ಕೆಪಾಸಿಟಿಗೆ ಇನ್ನೊಂದು 60 TPD, ನಮ್ಮದೇನು 65 TPD generate ಆಗ್ತಿದೆ, ಆ ಟೋಟಲ್ ವೇಸ್ಟು ನಾವನ್ನು ಸೆಗ್ರಿಗೇಟ್ ಮಾಡ್ಬೋದು. ಇನ್ನು ಇದು ತಾವು ತಿಳಿದಿರೋ ಹಾಗೆ ಇದೊಂದು ಪ್ರೀ ಫ್ಯಾಬ್ರಿಕೇಟೆಡ್ ಸ್ಟ್ರಕ್ಚರು. ಅದು ಡಿಸೈನ್ ಲೋಗೋ ಎಲ್ಲ ಸ್ಟೇಟ್ ಅವರೇ ಡಿಸೈಡ್ ಮಾಡಿರ್ತಾರೆ. ಇದು ಸುಮಾರು 1 ಕೋಟಿ ಪ್ರಾಜೆಕ್ಟು. ಇದರಲ್ಲಿ ಬೆಳಿಗ್ಗೆ ಇದು ಒಂದು ಸ್ಟಾರ್ಟ್ ಆದಮೇಲೆ ಇನ್ ಹೌಸಲ್ಲೇ ಅವರು ಇದನ್ನು ಫುಡ್ನ, ಇದು ಬಂದುಬಿಟ್ಟು ಸಪ್ರೇಟ್ ಅನುದಾನ ಅಂತ ಇದೆ. ಇಂದಿರಾ ಕ್ಯಾಂಟೀನ್ಗಂತಲೇ ಸಪ್ರೇಟ್ ಅನುದಾನ ಇದೆ. ಮತ್ತು ಈಗೇನು ಮೆನುಗೆ ಬಂದರೆ ಹೊಸ ಮೆನು ಆಲ್ರೆಡಿ ಡಿಸೈಡ್ ಆಗಿದೆ. ಬೆಳಿಗ್ಗೆ 500 ಪ್ಲೇಟ್ಸು, ಮಧ್ಯಾಹ್ನ 500 ಪ್ಲೇಟ್ಸು, ನೈಟು 500 ಪ್ಲೇಟ್ಸ್ ಇರುತ್ತೆ. ಬೆಳಿಗ್ಗೆ 5 ರೂಪಾಯಿ ಕೊಟ್ಟು ಊಟ ಮಾಡಬೇಕಾಗಿರುತ್ತೆ, ಮಧ್ಯಾಹ್ನ 10 ರೂಪಾಯಿ ಕೊಟ್ಟು ಊಟ ಮಾಡಬೇಕಾಗಿರುತ್ತೆ, ರಾತ್ರಿ 10 ರೂಪಾಯಿ ಕೊಟ್ಟು ಊಟ ಮಾಡಬೇಕಾಗಿರುತ್ತೆ. ಟೋಟಲಿ 25 ರುಪೀಸಲ್ಲಿ ಶ್ರಮಿಕ ವರ್ಗದವರು ತಮ್ಮ ಒಳ್ಳೆ ಊಟ ಆಹಾರವನ್ನು ಇಲ್ಲಿ ಸೇವನೆ ಮಾಡ್ಬೋದು. ರೆಗ್ಯುಲರ್ ಆಗಿ ನಾವು ಕ್ವಾಲಿಟಿ ಚೆಕ್ಸ್ ಮಾಡ್ತಾ ಇರ್ತೀವಿ. ವಿಸಿಟರ್ ಬುಕ್ ಅಂತ ಅಲ್ಲಿ ನಾವು ಇಟ್ಟಿರ್ತೀವಿ. ಕ್ವಾಲಿಟಿ ಆಗಲಿ ಇನ್ನೊಂದಾಗಲಿ ಅದು ತಮ್ಮ ಆಕ್ಷೇಪಣೆ ಆಗಿರ್ಬೋದು ಅಥವಾ ಅಭಿನಂದ ಇರ್ಬೋದು, ಅದರಲ್ಲಿ ತಾವು ನಮೂದಿಸ್ಬೋದು. ರೋಡ್ಗೆ ನಮ್ಮ ಸ್ಕೋಪ್ ಆಫ್ ವರ್ಕಲ್ಲಿ ಇರುವಂಥದ್ದು ಡ್ರೈನ್ ವರ್ಕನ್ನು ನಾವು ನಗರಸಭೆ ಕಡೆಯಿಂದ ಈಗಾಗಲೇ ಮುಗಿಸಿದ್ದೀವಿ. ರೋಡನ್ನು PWD ಅವರು ಮಾಡಬೇಕಾಗಿರುತ್ತದೆ. PWD ಅವರು ವರ್ಕ್ ಸ್ಕೋಪ್ ಕೊಡಬೇಕಾಗಿರುತ್ತೆ. ವರ್ಕ್ ಸ್ಕೋಪ್ ತಮಗೆ ತಿಳಿದಿರೋ ಹಾಗೆ ಇನ್ನು ಕೆಲವೊಂದು ಮೈನರ್ ಏರಿಯಾಸಲ್ಲಿ ವರ್ಕ್ ಸ್ಕೋಪ್ ಸಿಕ್ಕಿರೋದಿಲ್ಲ. ಸಿಕ್ಕಿದ ಕೂಡಲೇ ನಮ್ಮದು ಡ್ರೈನು ನೀವು ಈ ಕಡೆಯಿಂದ ಹೋದಾಗ ನಿಮ್ಮ ಬಲಭಾಗಕ್ಕೆ ಆಲ್ರೆಡಿ 140 ಮೀಟರ್ ಡ್ರೈನನ್ನು ನಾವು ನಗರೋತ್ಥಾನದಲ್ಲಿ ಮುಗಿಸಿದ್ದೀವಿ. ಇನ್ನು ಎಡಭಾಗಕ್ಕೆ ಏನಿದೆ ವರ್ಕ್ ಸ್ಕೋಪ್ ಕೊಟ್ಟಿದ್ದ ಕೂಡಲೇ ಒಂದು 10 ದಿನದಲ್ಲಿ ಅದನ್ನು ಕೆಲಸ ಮುಗಿಸ್ತೀವಿ.
ಕಷ್ಟಪಟ್ಟು ಮುಂದೆ ಬಂದಿದ್ದೀವಿ. ಆದ್ರಿಂದ ಆದಷ್ಟು ಸರ್ಕಾರಿ ಶಾಲಾ ಕಾಲೇಜುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹುಡುಗರು ಓದಿ ಮುಂದೆ ಬರಬೇಕು ಅಂತ ನಮ್ಮ ಆಸೆ. ಬರ್ತಾ ಬರ್ತಾ ಏನಾಗಿದೆ ಅಂದ್ರೆ, ಈ ಪ್ರೈವೇಟ್ ಕಾಲೇಜ್ ಕಾಂಪಿಟಿಷನ್ ಅಲ್ಲಿ ಸರ್ಕಾರಿ ಶಾಲೆಗೆ ಪೇರೆಂಟ್ಸ್ಗಳೇ ಜಾಸ್ತಿ ಫೀಸ್ ಕೊಟ್ಟು ಸಹ ಸೇರಿಸ್ತಾರೆ. ಇಲ್ಲೇ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ. ಸರ್ಕಾರಿ ಶಾಲೆಯಲ್ಲಿ ಎಲ್ಲ ತರಹದ ಸೌಕರ್ಯಗಳು ಇದೆ. ಆದ್ರಿಂದ ಇಲ್ಲಿ ಜನ ಜಾಸ್ತಿ ಬರಬೇಕು. ಆ ಉದ್ದೇಶದಿಂದ ನಾವು ನಮ್ಮ ಕೆನರಾ ಬ್ಯಾಂಕ್ ಜೂಬಿಲಿ ಎಜುಕೇಶನ್ ಫಂಡ್ನಿಂದ ಮತ್ತೆ ಈ ಒಂದು ಕಾಲೇಜ್ಗೆ UTI asset management ಕಂಪನಿಯವರು ಒಂದು ಕಂಪ್ಯೂಟರ್ ಲ್ಯಾಬ್ 15 ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡಿ ಒಂದು ಸೆಟಪ್ ಮಾಡಿದೀವಿ. ಇದರ ಮೂಲ ಉದ್ದೇಶ ಏನು ಅಂದ್ರೆ, ಇಲ್ಲಿ ಓದ್ತಿರೋ ಹೆಣ್ಣು ಮಕ್ಕಳು ಕಂಪ್ಯೂಟರ್ ಬಗ್ಗೆನೂ ಚೆನ್ನಾಗಿ ತಿಳ್ಕೊಂಡು ಕರಿಕ್ಯುಲಮ್ ಅಲ್ದಲೇ ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲ PUC ಆದ್ಮೇಲೆ ಕೆಲವರು ಇಂಜಿನಿಯರಿಂಗ್ ಹೋಗ್ಬೋದು, ಕೆಲವರು ಮೆಡಿಸಿನ್ ಹೋಗ್ಬೋದು, ಕೆಲವರು ನಾರ್ಮಲ್ ಡಿಗ್ರಿಗೆ ಹೋಗ್ಬೋದು. ಅಂತ ಓದಕ್ಕಾಗದೇ ಇದ್ದವರು ಒಂದು ಕೆಲಸ ಸೇರ್ಕೊಳ್ಳಿಕ್ಕೆ ಅನುಕೂಲವಾಗುವಂತೆ ಒಂದು ಶಿಕ್ಷಣ ಕೊಡ್ಸೋಕ್ಕೆ ನಮ್ಮ ಡಾಕ್ಟರ್ ಕಲಾ ಮುತ್ತುಮಾರಿ ಅವರು ಇಲ್ಲಿ ಇದ್ದಾರೆ. ಸೊ ಇವರಿಂದ ನೀವೆಲ್ಲ ಚೆನ್ನಾಗಿ ತಿಳ್ಕೋಬೇಕು. ಅವ್ರು ತುಂಬಾ ಓದಿದ್ದಾರೆ. She is a doctorate doctor Kala Muthumari. ಅವರಿಂದ ತಿಳ್ಕೊಳ್ಳಿ. ಮತ್ತೆ ನಿಮ್ಮ ಸಿಲೆಬಸ್ ಮೀರಿ ಕೆಲಸಕ್ಕೆ ಏನೇನು ಆಗ್ಬೇಕೋ ಆ ರೀತಿ ಕೆಲಸ ಸೇರ್ಕೊಳ್ಳೋಕೆ ಏನು ಎಲಿಜಿಬಿಲಿಟಿ ಬೇಕೋ ಅದಕ್ಕೆ ಒಂದು ಸಹಾಯಕವಾಗುವಂತೆ ಟ್ರೈನಿಂಗ್ ಕೊಡ್ತಾರೆ. ನೀವೆಲ್ಲ ಇದ್ರ ಸದುಪಯೋಗ ಪಡಿಸ್ಕೊಂಡು ನಾನು UTIನವ್ರಿಗೂ ಧನ್ಯವಾದ ಹೇಳಿ, ಇನ್ನೂ ನೀವೆಲ್ಲ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜಾಸ್ತಿ ನಿಮ್ಮ ಸ್ನೇಹಿತರು, ನಿಮ್ಮ ನೆಂಟರು, ಇಷ್ಟರು ಎಲ್ಲ ಮಕ್ಕಳನ್ನು ಇಲ್ಲೇ ಸೇರ್ಸೋಕೆ ಹೇಳಿ.
Thank you very much, Honorable MLA ma'am, Honorable dignitaries in the podium, lovely students. We are very, very proud to associate ourselves with this very noble initiative. <clears throat> The computer lab is for you. All of you, please make full use of it. Learn all the skills in the computer space. I think you've got a very eligible teacher for you, and she's going to take you to greater heights. So all the very best to you. UTI Mutual Fund is very, very proud to be associated with Canara Bank Jubilee Education Society. We will be at your support always in future. So grow up to be good citizens of this country and be all the very best to you for the future. Thank you very much.
ಪದವಿ ಪೂರ್ವ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ವಂದನೆಗಳನ್ನು ತಿಳಿಸ್ತಾ, ಖಂಡಿತವಾಗೂ ನಾನು ನಿಮ್ಮನ್ನ ಬಹಳ, ನನಗೆ ನಿಮ್ಮನ್ನು ನೋಡಿದಾಗ ಬಹಳ ಖುಷಿ ಆಗತ್ತೆ ಮಕ್ಕಳೇ. ಯಾಕೆ ಖುಷಿ ಆಗತ್ತೆ ಅಂದ್ರೆ, ಇಲ್ಲಿ ನಿಮ್ಮ ಲೆಕ್ಚರರ್ಸ್ದು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲೋ ಒಂದು 100 ಸ್ಟ್ರೆಂತ್ ಇದ್ದಂತ ಕಾಲೇಜಿನ ಪ್ರತಿ ಒಂದು ದಿನ ಪರಿಶ್ರಮದ ಮೇಲೆ ಹಂತ ಹಂತವಾಗಿ ಕೂಡ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅಂದ್ರೆ 360 ಸ್ಟೂಡೆಂಟ್ಸ್ ಸ್ಟ್ರೆಂತ್ ಇದೆ ಅಂದ್ರೆ that is all ಆ ಟೀಚರ್ಸ್ ಯಾರಿದ್ದಾರೆ, ಲೆಕ್ಚರರ್ಸ್ ಯಾರಿದ್ದಾರೆ, ಪ್ರಿನ್ಸಿಪಲ್ ಯಾರಿದ್ದಾರೆ, ಆ ಎಲ್ಲ credit goes to your principal and the team.
ಟೀಚಿಂಗ್ ಫ್ಯಾಕಲ್ಟಿ ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ಹೆಣ್ಮಕ್ಳು ಹಳ್ಳಿಗಾಡಿನಿಂದ ಎಲ್ಲಿಂದ ಆದರೂ ಬರಲಿ, ಕಷ್ಟದಿಂದ ಬರುವಂಥ ಹೆಣ್ಮಕ್ಳನ್ನ ತಂದೆ ತಾಯಿ ಶಕ್ತಿ ಇಲ್ಲದೆ ಇದ್ದಾಗ ಗೌರ್ಮೆಂಟ್ ಕಾಲೇಜ್ಗೆ ಹಾಕ್ತೀವಮ್ಮ, ಓದ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮಗೆ ಕಷ್ಟ ಇದೆ, ನಮ್ಮ ದುಡಿಮೆ ಕಡಿಮೆ ಇದೆ, ಆದಾಯ ಕಡಿಮೆ ಇದೆ ಅಂತ ಮಕ್ಕಳನ್ನ ಕನ್ವಿನ್ಸ್ ಮಾಡ್ತಾರೆ. ಆ ಮಕ್ಕಳು ಇರಲಿ, ತಂದೆ ತಾಯಿಗೆ ಕಷ್ಟ ಕೊಡೋದು ಬೇಡ, ಹೊರೆ ಆಗೋದು ಬೇಡ ಅಂತ ಈ ದೃಷ್ಟಿಕೋನದಲ್ಲಿ ಆ ಚಿಕ್ಕ ಎಳೆ ವಯಸ್ಸಿನಲ್ಲಿರುವಂಥ ಮಕ್ಕಳು ಆ ತಂದೆ ತಾಯಿಯ ಆ ಕಷ್ಟ ನೋವು ಅರ್ಥ ಮಾಡಿಕೊಂಡು ಎಲ್ಲಿ ನಮಗೆ ಎಲ್ಲಿ ಆಶ್ರಯ ಸಿಗತ್ತೆ, ಎಲ್ಲಿ ನಮ್ಗೆ ಒಳ್ಳೆ ಓದ್ ಕೊಡ್ತಾರೆ ಅದೇ ಸಾಕು ಅಂತ ಅವರೆಲ್ಲ ಆಸೆಗಳನ್ನ ಕಟ್ಟಿಟ್ಟು ಬಂದು ಕಾಲೇಜಲ್ಲಿ ಬಂದು ಓದ್ಕೋಬೇಕು ಅನ್ನೋವಂಥ ಒಂದು ಡೆಡಿಕೇಶನ್ ಫೀಲ್ಡಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೋತೀರಲ್ಲ, ಅದಕ್ಕೆ ನಾವು ನಿಮಗೆ ಏನೇನು ಒಳ್ಳೇದು ಮಾಡೋಕ್ಕೆ ಅವಕಾಶ ಆಗತ್ತೆ ಅಂತ ಅವಕಾಶಗಳನ್ನ ಇವತ್ತು ನಮಗೆ ನಮ್ಮ ಮುಂದೆ ಇವತ್ತು ಬಂದಿದ್ದಾರೆ UTI mutual Das ಅನ್ನುವಂಥವ್ರು. ಅದು ಕೂಡ ಟೈಅಪ್ ಆಗಿದ್ದಾರೆ. They are associated with Canara Bank. Retired official ಆದರೂ ಕೂಡ ಇಲ್ಲೊಬ್ಬರು ರಿಟೈರ್ಡ್ ಅಫಿಷಿಯಲ್ ಇದ್ದಾರೆ, ಅಲ್ಲೊಬ್ಬರು ರಿಟೈರ್ಡ್ ಅಫಿಷಿಯಲ್ ಇದ್ದಾರೆ. 18-25 ಇಯರ್ಸ್ ಯೂತ್ಸ್ ಹೆಂಗೆ ಆಕ್ಟಿವ್ ಆಗಿ ಇನ್ವಾಲ್ವ್ ಹಾಕೊಂಡು ಆಕ್ಟಿವ್ನೆಸ್ ನೋಡಿ ಅವರಲ್ಲಿ, ಆ ಪ್ರೋ ಆಕ್ಟಿವ್ನೆಸ್ ನೋಡಿ, ಇನ್ನೂ ಹೆಂಗಾಗಿದ್ದಾಗ ಅವ್ರ ಕಮಿಟ್ಮೆಂಟ್ ಏನು, ಅವ್ರ ಕಾನ್ಸೆಪ್ಟ್ ಏನು, the ideas, how they used to think. So after the retirement, ಅವ್ರ ರಿಟೈರ್ಮೆಂಟ್ ಲೈಫ್ನ ಡೆಡಿಕೇಟ್ ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗೋಸ್ಕರ, ಮಕ್ಕಳಿಗೋಸ್ಕರ, ಅದರಲ್ಲೂ ಎಜುಕೇಶನ್ಗೋಸ್ಕರ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ನಾವು ಎಷ್ಟು ಗೌರವದಿಂದ ನೋಡಿದ್ರು, ಮನಸ್ಫೂರ್ತಿಯಾಗಿ ಅವ್ರನ್ನ ಅಭಿನಂದಿಸಿದ್ರು, ಗೌರವಿಸಿದ್ರು ತಪ್ಪಾಗಲ್ಲ ಅಂತ ನಾನು ಹೇಳ್ತೀನಿ. ಈ ವಯಸ್ಸಲ್ಲಿ ರಿಟೈರ್ಮೆಂಟ್ ಆದ್ಮೇಲೆ ಆರೋಗ್ಯ ನೋಡ್ಕೊಳ್ಳೋಣ, ನಮ್ಮ ಇನ್ಕಮ್ನ ಕಾಪಾಡ್ಕೊಳ್ಳೋಣ, ನಮ್ಗೆ ಏನಾದ್ರೂ ನಾಳೆ ಕಷ್ಟ ಬರುತ್ತೆ, ಆ ಕಷ್ಟಕ್ಕೆ ಎತ್ತಿಡೋಣ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ ಆ ಥರ ಇರುತ್ತೆ. ಇದೊಂದು ಪ್ರೊಫೆಷನ್ ನೋಡಿ, ಈ ಪ್ರೊಫೆಷನ್ನ ನೋಡಿ, ಈ ಹೈಲಿ ಕ್ವಾಲಿಫೈಡ್ ಎಜುಕೇಶನ್ಸ್ ಏನ್ ಮಾಡುತ್ತೆ ಅಂದ್ರೆ, ಇವರು ಹೈಲಿ ಎಜುಕೇಟೆಡ್ ಇದಾರಾ ಅಥವಾ ಮೆಚುರಿಟಿ ಇದಾರಾ, ಮಾರಲ್ ಎಥಿಕ್ಸ್ ಇದಾವ, ನೀವೇ ಯೋಚನೆ ಮಾಡಿ ಮಕ್ಕಳೇ. ನನಗಿಂತ ಚೆನ್ನಾಗಿ you are the better person to judge them. ನನಗಿಂತ ಬೆಟರ್ ಪರ್ಸನ್ ನೀವೇ ಆಗಿರ್ತೀರ. ಅವ್ರು highly educated, morally well mannered, commitment, ಸೊಸೈಟಿಗೆ ಇದು ಒಂಥರ ಕಾಂಟ್ರಿಬ್ಯೂಷನ್. ಆಫ್ಟರ್ ರಿಟೈರ್ಮೆಂಟ್ ನಾನು ಇವ್ರನ್ನೆಲ್ಲ ಎಷ್ಟು I feel very proud about this.
26 years madam, 86 ವರ್ಷ ಇವರಿಗೆ.
Is the person is 86, almost 20 years, 25 years ಅವ್ರ ಡೆಡಿಕೇಶನ್ ಇದೆ ಎಜುಕೇಶನ್ ಫೀಲ್ಡ್ಗೆ.
26 ವರ್ಷದಿಂದ ಮಾಡ್ತಿದ್ದಾರೆ.
ಕೆನರಾ ಬ್ಯಾಂಕ್ ನಾನು ಭಾಳ ಸತಿ ಕೇಳಿದ್ದೀನಿ, ಅವರು ಕೂಡ ರಿಟೈರ್ಡ್ ಮ್ಯಾನೇಜರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. General manager, not a manager. Manager is for single branch, is a general manager, retired general manager. ಎಷ್ಟು ಯಾವಾಗಲೂ ಕೂಡ ಮನುಷ್ಯನಿಗೆ ವಿದ್ಯೆ ಸಂಸ್ಕಾರನೇ ಕಲಿಸತ್ತೆ ಅನ್ನುವಂಥದ್ದಕ್ಕೆ ಇದೊಂದು ನಿದರ್ಶನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯೆ ಯಾವತ್ತೂ ಮಕ್ಕಳಲ್ಲಿ ಸಂಸ್ಕಾರವನ್ನ ಕಲಿಸತ್ತೆ. ನಮ್ಮ ಮಕ್ಕಳಿಗೂ ಕೂಡ ಮುಂದೆ ಭವಿಷ್ಯದಲ್ಲಿ ಯಾಕೆ ಇದು ಒಂದು ಕಾನ್ಸೆಪ್ಟ್ ಅಂತ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಕಂಪ್ಯೂಟರ್ ಲ್ಯಾಬ್ ಅಂತ 15 ಲಕ್ಷ ಡೊನೇಟ್ ಮಾಡಿದ್ದಾರೆ ಅಂತಂದ್ರೆ ಮುಂದೆ ನಿಮಗೆ ಒಂದು ಜಾಬ್ ಆಪರ್ಚುನಿಟೀಸ್ಗೆ ಏನೆಲ್ಲ ಸ್ಕಿಲ್ಸ್ನ ಕಲಿಸ್ಬೋದು.
ಸ್ಕಿಲ್ಸ್ನ ಕಲಿಸ್ಬೋದು. ಆ ಪ್ರೋಗ್ರಾಮ್ಸ್ನು ಕೂಡ ಒಂದು ಇವೆಂಟ್ ಥರ ಮಾಡಿಕೊಂಡು ಒಂದು ಟೀಚರ್ ಬಗ್ಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು. She is a doctorate and she is well educated ಅಂತೆಲ್ಲ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಸಿ, ನೀವು how lucky we are ಅಂತ. ನಾವು ಕಾಲೇಜ್ಗೆ ಹೋಗೋವಾಗ ಅಷ್ಟೊಂದು ಲಕ್ಕಿ ಇಲ್ಲ ಅಂತ ಒಂದೊಂದು ಸತಿ ಅನ್ಕೊಂತೀನಿ. ಬಟ್ ಇವತ್ತು ಎಜುಕೇಷನ್ಗೆ ನಾನು ಹೆಚ್ಚಿನ ಒತ್ತು ಕೊಡ್ತೀನಿ. ಎಲ್ಲೆಲ್ಲಿ ಕಾಲೇಜಸ್ಸಲ್ಲಿ ನಾನು ಮಕ್ಕಳಿಗೆ ಪದೇ ಪದೇ ಹೇಳ್ತೀನಿ, ನಿಮಗೆ ಬೇಸಿಕ್ ಏನೇನು ಇನ್ಫ್ರಾಸ್ಟ್ರಕ್ಚರ್ದು ಕೊರತೆ ಇದೆ, ಫ್ರೆಂಡ್ಲಿ ಆಗಿ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಬೇಡಿ. ಕಾಲೇಜ್ಗೆ ಇದಿದ್ರೆ ನೆಕ್ಸ್ಟ್ ಬರುವಂಥ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುತ್ತೆ, ಈ ಇನ್ಫ್ರಾಸ್ಟ್ರಕ್ಚರ್ಸ್ ಬೇಕು, ಇದ್ರ ಕೊರತೆ ಇದೆ ಗೌರ್ಮೆಂಟ್ ಕಾಲೇಜಸಲ್ಲಿ. ಫಸ್ಟ್ ಆಸ್ ನಾನೇ ಒಂದು ಡಿಸಿಷನ್ ತಗೊಂಡಿದ್ದೀನಿ. ನನಗೆ CM special grant ಬಂದಿದ ತಕ್ಷಣ ಎಲ್ಲೆಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸ್ಕೂಲು ಏನೇ ಇದ್ರೂ ಕೂಡ ಬೆಸ್ಟ್ ಟಾಯ್ಲೆಟ್ಸ್ನ ಕೊಡ್ತೀನಿ. ಬೆಸ್ಟ್ ಟಾಯ್ಲೆಟ್ಸ್, ಒಳ್ಳೆ ಟಾಯ್ಲೆಟ್ಸ್ನ ಟೀಚರ್ಸ್ಗೆ, ಮಕ್ಕಳಿಗೆ. ಅದು ನನ್ನ, that is my aim. ನನ್ನ ಮಕ್ಕಳು ಬೆಳಗ್ಗೆ 7 ಗಂಟೆಗೆ 8 ಗಂಟೆಗೆ ಮನೆ ಬಿಟ್ಟು ಬರ್ತಾರೆ, ವಿದ್ಯಾಭ್ಯಾಸ ಮಾಡಬೇಕು. ಎಲ್ಲೋ ಒಂದ್ ಹತ್ರ ಅವ್ರಿಗೂ ಕಷ್ಟ ಆಗ್ತಾ ಇರತ್ತೆ. ಹೆಲ್ದಿ ಆಗಿರೋ ವಾತಾವರಣ ಕೊಡಬೇಕು, ಅನ್ಹೈಜಿನಿಕ್ ಆಗಿರೋ ವಾತಾವರಣ ಇರಬಾರ್ದು. ನಿಮ್ಮ ವ್ಯವಸ್ಥೆಯಲ್ಲಿ ನಾನಿದ್ರೆ ಹೇಗೆಲ್ಲ ನನಗೆ ಮುಜುಗರ ಆಗುತ್ತೆ, ಆ ರೀತಿ ನಾನು ಅದನ್ನ ಅರ್ಥ ಮಾಡಿಕೊಂಡು ನಿಮಗೆ ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಮತ್ತೆ ಸ್ಕೂಲ್ಸ್ ಅಲ್ಲಿ ಕೊಡೋದಕ್ಕೆ ನನ್ನನ್ನು ನಾನು ಡೆಡಿಕೇಟ್ ಮಾಡ್ತೀನಿ ಅಂತ ಮಕ್ಕಳೇ ಹೇಳ್ತಾ ಇವತ್ತಿನ ದಿನ ಇವರಿಗೆ ನಾನು ನನ್ನ ಗೌರವವನ್ನು ಸಲ್ಲಿಸ್ತೀನಿ. This is also, ಇದು ಕೂಡ ಎಲ್ಲರೂ ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಬರುವಂತ ದಿನಗಳಲ್ಲಿ ನೀವು ಹೈಯರ್ ಎಜುಕೇಶನ್ ಮಾಡೋದಕ್ಕೂ ಇದು ಸಹಾಯ ಆಗುತ್ತೆ, ಅಥವಾ ಇನ್ನು ಯಾರಿಗಾದ್ರೂ ಕೂಡ ಜಾಬ್ ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡುವಂಥ ಸ್ಕಿಲ್ಸ್ನ ಕೂಡ ಅವರು ಹೇಳ್ಕೊಡುವಂಥ ಟ್ಯಾಲೆಂಟು ಉದ್ದೇಶ ಕೂಡ ಇಟ್ಕೊಂಡು ಮಾಡಿದ್ದಾರೆ. ರೆಗ್ಯುಲರ್ ಕಾಲೇಜಸ್ ಇದ್ದಾಗ ಕೆಲವೊಂದು ಟ್ರೈನಿಂಗ್ ಪ್ರೋಗ್ರಾಮು, ರೆಗ್ಯುಲರ್ ಕಾಲೇಜಸ್ ಇಲ್ಲದೆ ಇರೋ ದಿನ, ರಜಾ ಇರೋವಂಥ ದಿನ ಬೇರೆ ಥರ ಟ್ರೈನಿಂಗ್ ಪ್ರೋಗ್ರಾಮ್ಸು ಮಾಡಬೇಕು ಅಂತ ಒಂದು ಇವೆಂಟ್ ಅವ್ರದ್ದೊಂದು ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟಿಂದ ಇಂಥ ಕೆಲಸನ ಮಾಡಿದ್ದಾರೆ. ಒಳ್ಳೆ ಕೆಲಸ, ಪ್ರಶಂಸೆ ಮಾಡಬೇಕು. ಇಂಥದ್ದು ಹೆಚ್ಚು ಹೆಚ್ಚು ನಮಗೆ ಸಹಕಾರ ಇವ್ರ ಕಡೆಯಿಂದ ಮುಂದೆ ಸಿಗಬೇಕು ನಮ್ಮ ಮಕ್ಕಳಿಗೆ. ಯಾರಿಗೆ ಈ ಥರ ಶಕ್ತಿ ಇರಲ್ಲ, ದುಡ್ಡೆಲ್ಲ ಅಂದರೆ ಎಲ್ಲಾದರೂ ಟ್ರೈನಿಂಗ್ ತೊಗೊಬೇಕು ಅಂದರೆ ಆ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ದುಡ್ಡು ಕಟ್ಟಬೇಕು, ತಂದೆ ತಾಯಿನ ಕೇಳಕ್ಕೆ ಮುಜುಗರ ಆಗುತ್ತೆ. ಕಾಲೇಜು ಪ್ರಿಮಿಸಸ್ ಅಲ್ಲಿ ಈ ಥರ ಫ್ರೀ ಎಜುಕೇಶನ್ ಸಿಕ್ಕುತ್ತೆ ಅಂತಂದ್ರೆ ಆ ಮಕ್ಕಳೆಲ್ಲ ಭಾಗ್ಯವಂತರು ಅಂತ ಹೇಳ್ತೀನಿ. ನಿಮ್ಮ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮ್ಮ ಬ್ಲೆಸ್ಸಿಂಗ್ಸು ಆ ಮಕ್ಕಳನ್ನ ಸದಾ ಕಾಲ ರಕ್ಷಣೆ ಮಾಡೋವರೆಗೂ ಕೂಡ ನಮ್ಮ ಮಕ್ಕಳು ಈ ಎಲ್ಲ ಅವಕಾಶಗಳನ್ನ ಒಳ್ಳೆ ರೀತಿ ಉಪಯೋಗಿಸ್ಕೋತಾರೆ ಅಂತ ನಾನು ಹೇಳ್ತೀನಿ. ನಮ್ಮ ಮಕ್ಕಳು ಇದನ್ನ ಒಳ್ಳೆ ರೀತಿ ಉಪಯೋಗ ಮಾಡ್ಕೋತಾರೆ ಅನ್ನೋ ನಂಬಿಕೆ ನನಗಿದೆ. ಏನಂತೀರಾ ಮಕ್ಕಳೇ ನೀವು? Yes, okay. ನಿಮ್ದು ಕಲರ್ಫುಲ್ ಆಗಿರೋ ಲೈಫ್ ಮಕ್ಕಳೇ, ತುಂಬಾ ಕಲರ್ಫುಲ್ ಆಗಿರೋ ಲೈಫ್. ನೀವ್ ಏನ್ ಅನ್ಕೊಂತೀರಾ ಅಚೀವ್ ಮಾಡ್ತೀರಾ, ಆ ಎನರ್ಜಿ ನಿಮ್ಮಲ್ಲಿದೆ, ಆ ವಿಷನ್ ನಿಮಗೆ ಬರಬೇಕು. ಯಾವತ್ತೂ ಕೂಡ ಕಷ್ಟ ತೋರಿಸ್ತಾರೆ, ಅದಾದ್ಮೇಲೆ ಅದರ ರಿಸಲ್ಟ್ ಯಾವತ್ತು ಫುಲ್, ಯಾವಾಗ್ಲೂ ಕೂಡ ರಿಸಲ್ಟ್ ಹೇಗಿರುತ್ತೆ ಅಂತಂದ್ರೆ ನಿಮಗೆ ಅದನ್ನ ನಿಮಗೆ ಅದನ್ನ ಅನುಭವಿಸಿದಾಗೆ ನಿಮ್ಗೆ ಆ ಖುಷಿ ಗೊತ್ತಾಗುತ್ತೆ. ಖಂಡಿತವಾಗೂ ಎಲ್ಲ ಕಷ್ಟದ ಹಿಂದೆನೂ ಕೂಡ ಒಂದು ಬೆಸ್ಟ್ ರಿಸಲ್ಟ್ಸ್ ಇರುತ್ತೆ. ಸೊ ನೀವಿವತ್ತು ಇಲ್ಲಿ ಹಂತ ಹಂತವಾಗಿ ಇವತ್ತು ನಿಮ್ಗೆ ಇವೆಲ್ಲ ಸೌಕರ್ಯಗಳು ಬರಬೇಕು ಅಂದ್ರೂ ಕೂಡ ನಿಮ್ಮ ಕಾಲೇಜಲ್ಲಿ ಯಾರು ಟೀಚಿಂಗ್ ಫ್ಯಾಕಲ್ಟಿ ಇದ್ದಾರೆ, ಪ್ರಿನ್ಸಿಪಲ್ಸ್ ಇದ್ದಾರೆ, ಅವರು ಕೂಡ ಡೆಡಿಕೇಟ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಈ ತರ ದಾನ ಮಾಡುವಂತ ದಾನಿಗಳನ್ನ ಐಡೆಂಟಿಫೈ ಮಾಡಿ ಅವರ ಸಹಾಯನ ನಿಮ್ವರೆಗೂ ಕರ್ಕೊಂಡು ಬರೋ ಅಂಥದ್ದು ಇದೆಯಲ್ಲ, that is also ಒಂದು ಗ್ರೇಟ್ ಅಚೀವ್ಮೆಂಟ್. ಯಾರ್ಯಾರು ಈ ತರ ಸಹಕಾರಕ್ಕೆ ಪರೋಕ್ಷವಾಗಿ ಪೂರಕವಾಗಿ ಕಾಂಟ್ರಿಬ್ಯೂಷನ್ಸ್ ಇದೆ ಅವರೆಲ್ಲರನ್ನೂ ಕೂಡ ಈ ವೇದಿಕೆಯಲ್ಲಿ I respect all the dignitaries on the stage. ನಿಮ್ಮನ್ನು ಕೂಡ, ಮಕ್ಕಳು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್, ಇದರ ಬೆನಿಫಿಟ್ಸ್ ನಿಮ್ಗೆ ಆಗ್ಬೇಕು ಅಂತ ಹೇಳಿ ಇವತ್ತು DDPU ಅವ್ರನ್ನ ಮಾತಾಡದೆ ಹೋದ್ರೆ ತಪ್ಪಾಗತ್ತೆ. ನಮ್ಮ ಜಿಲ್ಲೆಯವರೇ ಆಗಿದ್ದಾರೆ, ನಮ್ಮ ಜಿಲ್ಲೆಯವರೇ ಆಗಿ ಅವರು ಜವಾಬ್ದಾರಿ ತಗೊಂಡ ಮಾಸ್ತಿ ಕಾಲೇಜಿಂದ ಹಿಡಿದು ಇಡೀ ಜಿಲ್ಲೆಯನ್ನ ಇವತ್ತು ಒಂದು ಮಾದರಿ ಮಾಡುವಂತ ವಿಚಾರದಲ್ಲಿ, ಮತ್ತೆ ಅವರೊಂದು ಪ್ರಾಮಿಸ್ ಮಾಡಿದ್ದಾರೆ, ಲೈಬ್ರರಿಗೆ ಸರ್ಕಾರದಿಂದ 2 lakhs ಬುಕ್ಸ್ನ, ಅಂದ್ರೆ ನಿಮಗೆ ಅನುಕೂಲ ಆಗುವಂಥದ್ದು ಯೋಗ್ಯವಾಗಿರುವಂಥ ಬುಕ್ಸ್ನ ಪ್ರತಿ ಕಾಲೇಜಸ್ಗೆ ಕೆನರಾ ಬ್ಯಾಂಕ್ ಅವ್ರು ಕೊಟ್ಟಿದ್ದಾರೆ ಅಂತಾನು ಹೇಳ್ತಾ, ಇನ್ನು ಈ ಥರದ್ದೇ ಕಾರ್ಯಕ್ರಮಗಳನ್ನ ಮಾಡುವಂತ ಉದ್ದೇಶ, ಒಂದು ವಿಷನ್ನು, ಕಾನ್ಸೆಪ್ಟು ಅವರಲ್ಲಿದೆ. ತುಂಬಾ ವೆಲ್ ಎಜುಕೇಟೆಡ್, ವೆಲ್ ಮ್ಯಾನರ್ಡ್. ಇಡೀ ನಮ್ಮ ಜಿಲ್ಲೆಯಲ್ಲೂ ಕೂಡ, ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಾಲೇಜಸ್ನ ಐಡೆಂಟಿಫೈ ಮಾಡಿ ಮಾಡಿ ಏನ್ ಸಹಾಯ ಅವರಿಗೆ ಅವ್ರಿಗೂ ತಗೊಂಡು ಹೋಗ್ಬೋದು ಅಂತ ಇವ್ರ ಮುಖಾಂತರನೇ ಅವರು ಇಲ್ಲೆಲ್ಲ ಬರ್ಲಿಕ್ಕೆ ಅವಕಾಶ ಆಗಿದೆ ಅಂತ ಹೇಳ್ತಾ, ಇವರು ಮಾಸ್ತಿಯಲ್ಲಿದ್ದಾಗ ಅವ್ರನ್ನ ಐಡೆಂಟಿಫೈ ಮಾಡಿದ್ದಾರೆ. 10 ವರ್ಷ 15 ವರ್ಷದಿಂದ ಅವ್ರು ಒಡನಾಟದಲ್ಲಿದ್ದಾರೆ. ಒಡನಾಟದಲ್ಲಿದ್ದು ಯಾವ್ಯಾವ ಕಾಲೇಜಸ್ಗೆ ಏನ್ ಸಹಾಯ ಮಾಡಿದ್ರೆ ಯಾವ ರೀತಿ ಆ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಇಂದ ಇವೆಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡ್ತಾ ಬರ್ತಾ ಇದ್ದಾರೆ. ವೇದಿಕೆ ಮುಖಾಂತರ ಗುರುಗಳಾಗಿರುವಂತ DDPU ಅವ್ರಿಗೂ, ಮತ್ತೆ ನಮ್ಮ ಕಾಲೇಜಿನ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲ್ ಅವರಿಗೂ, ಮತ್ತೆ ಅವರ ಅಸೋಸಿಯೇಟ್ಸ್ ಅಂದ್ರೆ ಟೀಚಿಂಗ್ ಫ್ಯಾಕಲ್ಟಿ ಅವ್ರಿಗೂ, ನಮ್ಮ ಮಕ್ಕಳಿಗೂ ವಿಶೇಷವಾಗಿ, ನಮ್ಮ ಮಕ್ಕಳಿಗೂ ಕೂಡ ವಿಶೇಷವಾಗಿ ಬರುವ 3-4 ತಿಂಗಳಲ್ಲಿ ಅಥವಾ 5 ತಿಂಗಳಲ್ಲಿ ನಾನು ಪ್ರತಿ ಕಾಲೇಜ್ಗೂ ನಿಮಗೆ ಬೇಕಾಗಿರುವಂತ ಇನ್ಫ್ರಾಸ್ಟ್ರಕ್ಚರ್ ಮಾಡೋದೇ ನನ್ನ ಏಮ್ ಆಗಿರುತ್ತೆ, ನನ್ನ ಗುರಿ ಆಗಿರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಮಕ್ಕಳು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.